ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮಃವಾಯ್ ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನ ಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮೂರುಕಟ್ಟೆ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆದಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಒಂದು ಸಮಸ್ಯೆಗಳಾಗಿರ್ತಕ್ಕಂಥ ಎರಳು ಗೂರುಡುತನ ಅಂದರೆ ಕೆಲವು ಜನರಿಗೆ ರಾತ್ರಿ ಸರಿಯಾಗಿ ಕಣ್ಣೇ ಕಾಣಿಸೋದಿಲ್ಲ ಅಂತಹ ಸಮಸ್ಯೆಗೆ ಪರಿಹಾರವನ್ನು ನೋಡೋಣ ಈ ಎರಳು ಗೂರುಡುತನವನ್ನು ನಾವು ನೋಡೋದಾದರೆ ಇದಕ್ಕೆ ಮೂಲ ಕಾರಣ ಪಿತ್ತ ವಿಕಾರ ಆಲೋಚಕ ಪಿತ್ತ ವಿಕಾರದಿಂದಾಗಿ ಮುಖ್ಯವಾಗಿ ಎರಳು ಕುರುಡತನ ಬರ್ತದೆ ಹಾಗೂ ಅಲ್ಲಿರ್ತಕ್ಕಂಥ ತರ್ಪಕ ಕಪದ ವಿಕಾರದಿಂದನೂ ಕೂಡ ಈ ಒಂದು ಎರಳು ಗೂರುಳತನ ಬರ್ತದೆ ಅಂತ ನಾವು ಆಯುರ್ವೇದ ಶಾಸ್ತ್ರದ ಒಂದು ವಿಜ್ಞಾನದಲ್ಲಿ ಕಾಣಬಹುದು ಹಾಗೆಯೇ ನಾವು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ನೋಡೋದಾದರೆ ವಿಟಮಿನ್ ಎ ಡೆಫಿಷಿಯನ್ಸಿ ಇಸ್ ಅ ಮೇನ್ ರೀಸನ್ ಆಫ್ ಒಂದು ನೈಟ್ ಬ್ಲೈಂಡ್ನೆಸ್ ಅಂತ ಹೇಳ್ತಾರೆ ಆ ವಿಟಮಿನ್ ಎ ಡೆಫಿಷಿಯನ್ಸಿನ ಸರಿಪಡಿಸ್ಕೊಳ್ಳಿಕ್ಕೆ ಅಲ್ಲೇನು ಹೇಳಾಗ್ತದೆ ಅಂದರೆ ಕ್ಯಾರೆಟ್ ಸೇವನೆ ಮಾಡಬೇಕು ಅಂತ ಹೇಳ್ತಾರೆ ವಿಟಮಿನ್ ಎ ಹೆಚ್ಚಾಗಿರ್ತಕ್ಕಂಥ ಕ್ಯಾರೆಟ್ ಆಗಿರ್ಬೋದು ಬೀಟ್ರೂಟ್ ಆಗಿರ್ತಕ್ಕಂಥದ್ದಾಗಿರ್ಬೋದು ಆಮೇಲೆ ಪಪ್ಪಾಯ ಆಗಿರ್ಬೋದು ಇಂಥ ಪ್ರಯೋಗವನ್ನು ಮಾಡೋದರಿಂದ ನಮಗೆ ವಿಟಮಿನ್ ಎ ಸಮರ್ಪಕವಾಗಿ ಸಿಗ್ತದೆ ಅದರಿಂದ ನಮ್ಮ ಕಣ್ಣಿನ ಆ ಒಂದು ಎರಳು ಗುರುಳುತನ ಸಮಸ್ಯೆ ಹೋಗ್ತದೆ ಅಂತ ಹೇಳ್ತಾರೆ ಇದೊಂದು ಪರಿಹಾರ ಆಯಿತು ಇನ್ನು ನಮ್ಮ ನಾಟಿ ವೈದ್ಯ ಪದ್ಧತಿಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಒಂದಿಷ್ಟು ಈ ಒಂದು ರಾತ್ರಿ ಕುರುಳುತನಕ್ಕೆ ಎರಳು ಗುರುಳುತನಕ್ಕೆ ಮನೆ ಮದ್ದನ್ನು ಹೇಳ್ತಾರೆ ಅದೇನೆಂದರೆ ಚಿಲ್ಕರವೆ ಸೊಪ್ಪು ಅಂತ ಕರೀತಾರೆ ಅದನ್ನು ಕಿರುಕ್ಸಾಲಿ ಸೊಪ್ಪು ಅಂತ ಕರೀತಾರೆ ಅದನ್ನು ಕೆಲವು ಭಾಗದಲ್ಲಿ ಸಣ್ಣ ಎಲೆಯ ತಪ್ಪಲು ಅಂತಲೂ ಕೂಡ ಕರೀತಾರೆ ಈ ಒಂದು ಆ ಸೊಪ್ಪನ್ನು ನೀವು ಒಂದು ಹಿಡಿಯಷ್ಟು ಒಂದು ಗ್ಲಾಸ್ ನೀರಿಗೆ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಿಮಗೆ ಆ ಒಂದು ಎರಡು ಗೂಡತನ ಸಮಸ್ಯೆ ಗುಣ ಆಗ್ತದೆ ಅಂತ ಹೇಳಾಗ್ತದೆ ಎಷ್ಟು ದಿವಸ ಕುಡಿಬೇಕಂದ್ರೆ ಮಿನಿಮಮ್ ನೀವು ಮೂರು ತಿಂಗಳು ಮ್ಯಾಕ್ಸಿಮಮ್ ಆರು ತಿಂಗಳವರೆಗೆ ಇದ್ರ ಬಳಕೆಯನ್ನು ಮಾಡಬೇಕು ಇನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಈ ಎರಡು ಗೂಡತನ ಸಮಸ್ಯೆಗೆ ಏನು ಹೇಳ್ತಾರೆ ತರ್ಪಣ ಮತ್ತು ಪುಟಪಾಕ ಪಿಂಡಿ ಇಂಥ ಚಿಕಿತ್ಸೆಗಳನ್ನು ಕೂಡ ಹೇಳ್ತಾರೆ ಆ ಚಿಕಿತ್ಸೆಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಆ ಒಂದು ಸಮಸ್ಯೆಯನ್ನು ಸರಿಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಆಯುರ್ವೇದ ಶಾಸ್ತ್ರದಲ್ಲಿ ನೀಡಲಾಗ್ತದೆ ಹಲವಾರು ಔಷಧಿಗಳು ಬರ್ತಾ ಅದಕ್ಕೆ ಆ ಔಷಧಿಗಳ ಸೇವನೆಯಿಂದಾಗಿ ಮುಖ್ಯವಾಗಿ ಮಹಾತ್ರಿಪಲಾಘೃತ ಜೀವಂತ್ಯಾದಿಗೃತ ಪಟೋಲಾದಿಗೃತ ಪಟೋಲಾದಿ ಘ್ರತ ಶತಾವರಿ ಘೃತ ಇಂಥವೆಲ್ಲ ಘ್ರತಗಳ ಸೇವನೆ ತಪ್ಪ್ಯಾದಿ ಲೇವ ದಿ ಲೇಹ ಅಂತ ಬರ್ತದೆ ಇವುಗಳನ್ನ ಆ ಒಂದು ವೈದ್ಯರ ಸಲಹೆಗನುಸಾರವಾಗಿ ನಿಮ್ಮ ರೋಗದ ಲಕ್ಷಣಗಳಿಗನುಸಾರವಾಗಿ ಆ ಡೋಸೆಸ್ ಅನ್ನು ಕೊಡ್ತಾರೆ ಆ ವೈದ್ಯರ ಸಲಹೆಗುನುಸಾರವಾಗಿ ಈ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಇಂಥ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೋದು ಎರಡು ಗುರುಡತನದ ಸಮಸ್ಯೆಗೆ ನಿವಾರಣೆಯಾಗಿ ಒಂದು ಯೋಗಾಭ್ಯಾಸವೂ ಕೂಡ ಇದೆ ಅದೇನು ಅಂತ ಹೇಳಿದ್ರೆ ಶಿವಯೋಗ ತ್ರಾಟಕ ಇಷ್ಟಲಿಂಗವನ್ನು ಕೈಯಲ್ಲಿ ಹಿಡಿದು ಅದನ್ನ ಸಂಪೂರ್ಣ ತದೇಕ ಚಿತ್ರದಿಂದ ನಾವು ನೋಡೋದಾದ್ರೆ ಅದರಿಂದ ನಮ್ಮ ಕಣ್ಣಿನ ಆಪ್ಟಿಕ್ ನರ್ವಸ್ ಸಿಸ್ಟಮ್ ಮತ್ತೆ ಅಲ್ಲಿರ್ತಕ್ಕಂಥ ಜೀವಕೋಶಗಳ ಒಂದು ನಿಶಕ್ತಿ ದೂರಾಗಿ ಎರಡು ಗುರುಡತನದ ಸಮಸ್ಯೆಯಿಂದ ನಾವು ಪಾರಾಗಬಹುದು ಹೀಗೆ ಇವೆಲ್ಲ ಪರಿಹಾರ ಮಾರ್ಗ ಎರಡು ಗುರುಡತನದ ತನದ ಸಮಸ್ಯೆಯಿಂದ ನಮ್ಮನ್ನ ಮುಕ್ತರಾಕಿಸ್ಲಿಕ್ಕೆ ಒಂದು ಉತ್ತಮ ಉಪಾಯ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದು ಶೇರ್ ಮಾಡ್ಕೊಳ್ಳಿ ಜೊತೆಗೆ ಫೇಸ್ಬುಕ್ ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡಬಹುದು ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು ತಾವೇನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಯಾಕಂದ್ರೆ ಮುಂದಿನ ಪೀಳಿಗೆಗೆ ಯೋಗ ಆರೋಗ್ಯ ಆಧ್ಯಾತ್ಮ ಅಂತಕ್ಕಂಥದ್ದನ್ನ ನಾವು ತಲ್ಪಿಸ್ತಾ ಇದ್ರೆ ಈ ದೇಶದ ಕತಿ ಅದೊ ಹೋಗುತ್ತೆ ಅಂತಕ್ಕಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ